Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಜನರು ಯಾವುದಕ್ಕೆ ಭಯ ಪಡದೇ ಇದ್ರೂ ದೇವರಿಗೆ ಹೆದರ್ತಾರೆ ಅನ್ನೋ ಮಾತಿದೆ. ಆದ್ರೆ ಇಲ್ಲಿ ದೇವರಿಗೆ ದೋಖಾ ಮಾಡಿದ್ದಾರೆ. ದೇವರ ಹೆಸರಲ್ಲಿ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿದ್ರೂ ಕೂಡ ವಂಚಕನನ್ನೇ ಇದೀಗ ದೇವಾಲಯದ ಆಡಳಿತ ಮಂಡಳಿಯ ಮುಖ್ಯಸ್ಥನ ಹುದ್ದೆಗೆ ಕೂರಿಸಲಾಗಿದೆ. ಕಾಂಗ್ರೆಸ್ ಸರ್ಕಾರ ಮಾಡಿರುವ ಎಡವಟ್ಟು ಎಂಥದ್ದು ಗೊತ್ತಾ? ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹರೀಶ್ ಇಂಜಾಡಿ ಎಸಗಿದ ವಂಚನೆಯ ಇಂಚಿಂಚು ಮಾಹಿತಿಯನ್ನ ದಾಖಲೆ ಸಮೇತ ನಿಮ್ಮ ಮುಂದೆ ಬಯಲು ಮಾಡ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ನಿಮ್ಮ ನೆಚ್ಚಿನ Akhand Bharat ವಾಹಿನಿಯನ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಕುಕ್ಕೆ ಸುಬ್ರಹ್ಮಣ್ಯ ಕರ್ನಾಟಕದ ಅತ್ಯಂತ ಶ್ರೀಮಂತ ದೇಗುಲ, ನಾಗಶಾಪ ಪರಿಹಾರದ ಕ್ಷೇತ್ರ ಅಂತಾನೂ ಖ್ಯಾತಿ ಪಡೆದುಕೊಂಡಿದೆ. ನಾಗದೋಷ ಪರಿಹಾರಕ್ಕಾಗಿ ಕುಕ್ಕೆಗೆ ಬರುವ ಭಕ್ತರು ಸರ್ಪ ಸಂಸ್ಕಾರ, ಸರ್ವ ಸಂಸ್ಕಾರ, ಆಶ್ಲೇಷ ಬಲಿ ಸೇರಿದಂತೆ ನಾನಾ ಪೂಜೆಗಳನ್ನು ಸಲ್ಲಿಸಿ ಕೃತಾರ್ಥರಾಗ್ತಾರೆ. ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಚಿನ್ನ ಬೆಳ್ಳಿಯ ಹರಕೆ ಸಲ್ಲಿಸಿ ದೋಷ ಪರಿಹಾರ ಮಾಡಿಕೊಳ್ತಿದ್ದಾರೆ. ಆದರೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಚಿನ್ನ ಬೆಳ್ಳಿ ಮಾರಾಟದ ಟೆಂಡರ್ನಲ್ಲಿ ವಂಚನೆ ನಡೆದಿದೆ. ಈ ಘಟನೆ ನಡೆದಿರೋದು ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡರಲ್ಲಿ. ಅಂದು ದೇವರಿಗೆ ವಂಚನೆ ನಡೆಸಿದ್ದವರನ್ನೇ ಇಂದು ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡುವ ಮೂಲಕ ಕಾಂಗ್ರೆಸ್ ಸರ್ಕಾರ ಭಕ್ತರಿಗೆ ವಂಚನೆ ಮಾಡಿದೆ. ನಕಲಿ ಬ್ಯಾಂಕ್ ಗ್ಯಾರಂಟಿ, ಸುಬ್ರಹ್ಮಣ್ಯ ಠಾಣೆಯಲ್ಲಿ ಎಫ್ಐಆರ್. ಎರಡು ಸಾವಿರದ ಎರಡರ ಜುಲೈ ಒಂದರಿಂದ ಎರಡು ಸಾವಿರದ ಮೂರರ ಜೂನ್ ಮೂವತ್ತರವರೆಗಿನ ಅವಧಿಯಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಹರಕೆ ಚಿನ್ನ ಬೆಳ್ಳಿಯ ಅಂಗಡಿಯನ್ನ ಹರಾಜು ಹಾಕಲಾಗಿತ್ತು. ಒಂದು ವರ್ಷದ ಅವಧಿಗೆ ನಡೆದ ಏಲಂನಲ್ಲಿ ಇಪ್ಪತ್ತೊಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಹರೀಶ್ ಇಂಜಾಡಿ ಎಂಬುವವರು ತನ್ನ ಬೇನಾಮಿಯಾಗಿರೋ ಚಂದ್ರಹಾಸ್ ಕೌಡೂರ್ ಹೆಸರಿನಲ್ಲಿ ಟೆಂಡರ್ ಪಡೆದುಕೊಂಡಿದ್ರು. ಅಷ್ಟೇ ಅಲ್ಲ, ಚಂದ್ರಹಾಸ್ ಕೌಡೂರು ಅವರ ಹೆಸರಿನಲ್ಲಿ ಹದಿನಾರು ಲಕ್ಷದ ಇಪ್ಪತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಬ್ಯಾಂಕ್ ಗ್ಯಾರಂಟಿಯನ್ನ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯಕ್ಕೆ ನೀಡಲಾಗಿತ್ತು. ಆದರೆ ಬ್ಯಾಂಕ್ ಗ್ಯಾರಂಟಿ ಪತ್ರಕ್ಕೆ ಲೆಟರ್ ಹೆಡ್ ಇರಲಿಲ್ಲ. ಯಾರಿಗೇ ಆದರೂ ಇದು ಅಸಲಿ ಬ್ಯಾಂಕ್ ಗ್ಯಾರಂಟಿ ಪತ್ರ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತಾಧಿಕಾರಿಗಳಿಗೂ ಇದೇ ಅನುಮಾನ ಬಂದಿತ್ತು. ಕೂಡಲೇ ಬೆಂಗಳೂರಿನ ಜೆಸಿ ರಸ್ತೆಯಲ್ಲಿ ಇರುವ ಕಾರ್ಪೊರೇಷನ್ ಬ್ಯಾಂಕಿನ ಶಾಖೆಗೆ ದೇವಸ್ಥಾನದ ಸಿಬ್ಬಂದಿ ಪಿಎಸ್ ಸುಬ್ರಹ್ಮಣ್ಯ ಅವರನ್ನ ಕಳುಹಿಸಿಕೊಟ್ರು. ಬೆಂಗಳೂರಿಗೆ ತೆರಳಿದ್ದ ದೇವಸ್ಥಾನದ ಸಿಬ್ಬಂದಿಗೂ ಶಾಕ್ ಕಾದಿತ್ತು.
ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಸಿಬ್ಬಂದಿ ಪಿಎಸ್ ಸುಬ್ರಹ್ಮಣ್ಯ ಅವರು ಬ್ಯಾಂಕ್ ಶಾಖೆಯ ಮುಂದೆ ಬಂದು ನಿಲ್ಲುತ್ತಲೇ ಬೇನಾಮಿ ಹೆಸರಿನಲ್ಲಿ ಟೆಂಡರ್ ಪಡೆದಿದ್ದ ಹರೀಶ್ ಇಂಜಾಡಿ ಹಾಜರಾಗಿದ್ದ. ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಇಲ್ಲ, ಮಧ್ಯಾಹ್ನ ಚಂದ್ರಹಾಸ್ ಕೌಡೂರು ಕೂಡ ಬರ್ತಾರೆ, ಒಟ್ಟಾಗಿ ಮೂವರು ಬ್ಯಾಂಕಿಗೆ ತೆರಳೋಣ ಅಂತ ತಿಳಿಸಿದ್ದ. ಮಧ್ಯಾಹ್ನ ಸುಬ್ರಹ್ಮಣ್ಯ ಅವರು ಬ್ಯಾಂಕಿಗೆ ಬರೋ ಮೊದಲೇ ಹರೀಶ್ ಮತ್ತು ಚಂದ್ರಹಾಸ ಇಬ್ಬರೂ ಬ್ಯಾಂಕ್ನಲ್ಲಿ ಕಾಯ್ತಾ ಇದ್ರು. ಸುಬ್ರಹ್ಮಣ್ಯ ಅವರು ಬ್ಯಾಂಕ್ನ ಒಳಗೆ ಪ್ರವೇಶಿಸುವ ವೇಳೆಯಲ್ಲಿ ತಾನು ದೇವಸ್ಥಾನಕ್ಕೆ ವಂಚನೆ ಮಾಡಿರೋದನ್ನ ಖುದ್ದು ಹರೀಶ್ ಇಂಜಾಡಿ ಒಪ್ಕೊಂಡಿದ್ದ. ತನಗೆ ಕುಕ್ಕೆ ದೇವಸ್ಥಾನಕ್ಕೆ ನೀಡಿದ್ದ ಬ್ಯಾಂಕ್ ಗ್ಯಾರಂಟಿಯನ್ನ ವಾಪಸ್ ಕೊಡುವಂತೆಯೂ ತಿಳಿಸಿದ್ದಾನೆ. ಆದರೆ ಸಿಬ್ಬಂದಿ ಸುಬ್ರಹ್ಮಣ್ಯ ಅವರು ದೂರವಾಣಿ ಮೂಲಕ ಈ ವಿಚಾರವನ್ನ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಆಗಿರುವ ಸಂಜೀವ್ ಮಡಿವಾಳ ಅವರಿಗೆ ತಿಳಿಸಿದ್ರು. ಕಾರ್ಯಪ್ರವೃತ್ತರಾದ ಕಾರ್ಯನಿರ್ವಹಣಾಧಿಕಾರಿ ದೇವಳದ ಸಿಬ್ಬಂದಿ ಸುಬ್ರಹ್ಮಣ್ಯ ಅವರನ್ನ ಕುಕ್ಕೆಗೆ ಕರೆಯಿಸಿಕೊಂಡಿದ್ರು. ಕಾಂಗ್ರೆಸ್ ಮುಖಂಡನಾಗಿರೋ ಹರೀಶ್ ಇಂಜಾಡಿ ಎರಡ್ ಸಾವಿರದ ಒಂದು ಎರಡನೇ ಸಾಲಿನಲ್ಲಿ ದೇವಸ್ಥಾನದ ಹರಕೆಯ ಚಿನ್ನ ಬೆಳ್ಳಿ ಅಂಗಡಿಯನ್ನ ಏಲಂ ಪಡೆದಿದ್ರು. ಏಲಂ ಟೆಂಡರ್ ಪ್ರಕಾರ ಏಳು ಲಕ್ಷದ ಎಪ್ಪತ್ತೈದು ಸಾವಿರದ ಇನ್ನೂರ ನಲವತ್ತೊಂದು ರೂಪಾಯಿಯನ್ನ ದೇವಸ್ಥಾನಕ್ಕೆ ಪಾವತಿ ಮಾಡಬೇಕಾಗಿತ್ತು. ಈ ಬಾಬ್ತು ದೇವಸ್ಥಾನಕ್ಕೆ ನೆಟ್ಟಣದ ವಿಜಯ ಬ್ಯಾಂಕ್ನ ಕುಕ್ಕೆ ಸುಬ್ರಹ್ಮಣ್ಯ ವಿಸ್ತರಣಾ ಶಾಖೆಯ ಚೆಕ್ ನೀಡಿದ್ರು. ಆದರೆ ಚೆಕ್ ಬೌನ್ಸ್ ಆಗಿರೋ ಹಿನ್ನೆಲೆಯಲ್ಲಿ ಹರೀಶ್ ಇಂಜಾಡಿ ವಿರುದ್ಧ ಸುಳ್ಯ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿತ್ತು. ಅಲ್ಲದೆ ಅಂಗಡಿ ಏಲಂಗೆ ನಿಲ್ಲಲು ಅನರ್ಹರನ್ನಾಗಿಸಲಾಗಿತ್ತು. ಇದೇ ಕಾರಣದಿಂದಾಗಿ ತನ್ನ ಅಕ್ಕನ ಮಗನಾಗಿರೋ ಚಂದ್ರಹಾಸ್ ಕೌಡೂರು ಹೆಸರಿನಲ್ಲಿ ದೇವಸ್ಥಾನದ ಹರಕೆಯ ಚಿನ್ನ ಬೆಳ್ಳಿ ಅಂಗಡಿಗೆ ಏಲಂ ಪಡೆದಿದ್ರು. ಕುಕ್ಕೆ ಸುಬ್ರಹ್ಮಣ್ಯ ಠಾಣೆಗೆ ದೇವಸ್ಥಾನ ಕಾರ್ಯನಿರ್ವಹಣಾಧಿಕಾರಿಗಳು ವಂಚನೆ ಎಸಗಿದ ಹಿನ್ನೆಲೆಯಲ್ಲಿ ಹರೀಶ್ ಇಂಜಾಡಿ ಮತ್ತು ಚಂದ್ರಹಾಸ್ ಕೌಡೂರು ವಿರುದ್ಧ ಸುಬ್ರಹ್ಮಣ್ಯ ಠಾಣೆಗೆ ದೂರು ನೀಡಿದ್ರು. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಇಷ್ಟೆಲ್ಲ ವಂಚನೆ ನಡೆಸಿದ್ರೂ ಕೂಡ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹರೀಶ್ ಇಂಜಾಡಿಯನ್ನ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಆದೇಶಿಸಿದೆ. ಆದರೆ ಸರ್ಕಾರದ ಕ್ರಮ ಇದೀಗ ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ನಿಯಮವನ್ನೇ ಗಾಳಿಗೆ ತೂರಿದ ಕಾಂಗ್ರೆಸ್ ಸರ್ಕಾರ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯತ್ವಕ್ಕಾಗಿ ಕಳೆದ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಇಪ್ಪತ್ತಾರರಂದು ಅರ್ಜಿ ಸಲ್ಲಿಸಲಾಗಿತ್ತು. ಈ ವೇಳೆಯಲ್ಲಿ ಅರ್ಜಿಯಲ್ಲಿ ದೇವಸ್ಥಾನಕ್ಕೆ ವಂಚನೆ ಎಸಗಿರೋದನ್ನ ಹರೀಶ್ ಇಂಜಾಡಿ ಮುಚ್ಚಿಟ್ಟಿದ್ದಾರೆ. ಅರ್ಜಿಯ ಒಂಬತ್ತನೇ ಕಾಲಂನಲ್ಲಿ ಅರ್ಜಿದಾರನು ಯಾವುದೇ ಸಮಯದಲ್ಲಿ ಸಂಸ್ಥೆಯ ಹಿತಾಸಕ್ತಿಗೆ ವಿರುದ್ಧವಾಗಿ ವರ್ತಿಸಿದಾನೆಯೇ ಅನ್ನುವಲ್ಲಿ ಇಲ್ಲ ಅನ್ನೋ ಮಾಹಿತಿ ಕೊಟ್ಟಿದ್ದಾನೆ. ಇದು ಅಕ್ಷಮ್ಯ ಅಪರಾಧ. ಕಾಂಗ್ರೆಸ್ ಸರ್ಕಾರಕ್ಕೆ ಈ ಕುರಿತು ಮಾಹಿತಿ ಇದ್ರೂ ಕೂಡ ದೇವಾಲಯದ ನಿಯಮವನ್ನೇ ಗಾಳಿಗೆ ತೂರಲಾಗಿದೆ.
ಕುಕ್ಕೆ ದೇವರಿಗೆ ಕೋಟಿ ಕೋಟಿ ನಷ್ಟ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ವರ್ಷಂಪ್ರತಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರಾಗಮಿಸ್ತಾರೆ. ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಹರಕೆ ರೂಪದಲ್ಲಿ ಚಿನ್ನ ಬೆಳ್ಳಿ ಸಮರ್ಪಣೆ ಮಾಡೋದ್ರಿಂದ ಕೋಟ್ಯಂತರ ರೂಪಾಯಿ ಆದಾಯ ಬರ್ತಿದೆ. ಆದ್ರೆ ಕಳೆದ ಒಂದು ವರ್ಷದಿಂದಲೂ ದೇವಸ್ಥಾನದ ಹರಕೆ ಚಿನ್ನ ಬೆಳ್ಳಿ ಅಂಗಡಿಗೆ ಏಲಂ ನಡೆದೇ ಇಲ್ಲ. ಇದಕ್ಕೆ ಕಾರಣರಾಗಿರೋದು ಕೂಡ ಇದೇ ಹರೀಶ್ ಇಂಜಾಡಿ ಅನ್ನೋ ಆರೋಪವಿದೆ. ಅಷ್ಟೇ ಅಲ್ಲ, ಅಕ್ರಮವಾಗಿ ದೇವಸ್ಥಾನದ ಬಳಿಯಲ್ಲಿ ಹಣ್ಣುಕಾಯಿ ಚಿನ್ನ ಬೆಳ್ಳಿ ಅಂಗಡಿ ತೆರೆಯೋ ಮೂಲಕ ಹರೀಶ್ ಇಂಜಾಡಿ ದೇವಸ್ಥಾನಕ್ಕೆ ಕೋಟ್ಯಂತರ ರೂಪಾಯಿ ನಷ್ಟ ಉಂಟು ಮಾಡಿದ್ದಾರೆ. ಇಷ್ಟಿದ್ರೂ ಕೂಡ ಇಂಥವರ ಕೈಗೆ ಸರ್ಕಾರ ದೇವಸ್ಥಾನದ ಅಧಿಕಾರ ಹಸ್ತಾಂತರ ಮಾಡಿದೆ. ಕುಕ್ಕೆ ದೇಗುಲಕ್ಕೆ ಇದೆಂಥ ಅಪಚಾರ! ಕಾಂಗ್ರೆಸ್ ಮುಖಂಡ ಹರೀಶ್ ಇಂಜಾಡಿ ದೇವಸ್ಥಾನಕ್ಕೆ ವಂಚನೆ ಮಾಡಿರೋದು ಮಾತ್ರವಲ್ಲ, ಅವರು ಮಾಜಿ ರೌಡಿ ಶೀಟರ್ ಅನ್ನೋ ಆರೋಪವೂ ಇದೆ. ರೌಡಿ ಶೀಟರ್ ಕೈಗೆ ದೇವಸ್ಥಾನದ ಆಡಳಿತದ ಚುಕ್ಕಾಣಿ ನೀಡೋದು ಸರಿಯಲ್ಲ. ಇದು ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಎಸಗಿದ ಅಪಚಾರವಾಗುತ್ತೆ ಅಂತ ಭಕ್ತರು ಆಗ್ರಹಿಸುತ್ತಿದ್ದಾರೆ. ಭಕ್ತರು ಈಗಾಗಲೇ ಹರೀಶ್ ಇಂಜಾಡಿ ವಿರುದ್ಧ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಲಿಖಿತ ದೂರು ನೀಡಿದ್ದಾರೆ. ಆದರೂ ಸರ್ಕಾರ ಈ ಕುರಿತು ಯಾವುದೇ ಕ್ರಮ ಕೈಗೊಂಡಿಲ್ಲ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮಂಡಳಿ ಮುಖ್ಯಸ್ಥರ ನೇಮಕ ಇದೀಗ ವಿವಾದ ಸೃಷ್ಟಿಸಿದೆ. ಅಂದು ಚಿನ್ನ ಬೆಳ್ಳಿ ಅಂಗಡಿಯ ಏಲಂ ವಿಚಾರದಲ್ಲಿ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿರೋ ವ್ಯಕ್ತಿಯ ಕೈಗೆ ದೇವಸ್ಥಾನದ ಚುಕ್ಕಾಣಿ ಸಿಕ್ಕಿದ್ರೆ ದೇವಸ್ಥಾನದ ಭವಿಷ್ಯ ಹೇಗಿರಬಹುದು ನೀವೇ ಊಹಿಸಿ. ಹರೀಶ್ ಇಂಜಾಡಿ ಅವರು ಕುಕ್ಕೆ ಸುಬ್ರಹ್ಮಣ್ಯನಿಗೆ ಎಸಗಿರುವ ವಂಚನೆ ದಾಖಲೆಗಳಿಂದಲೇ ಬಯಲಾಗ್ತಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇನ್ನಾದ್ರೂ ಕಣ್ಣು ತೆರೆಯದೇ ಇದ್ರೆ ಭಕ್ತರ ಆಕ್ರೋಶಕ್ಕೆ ಗುರಿಯಾಗೋದಂತೂ ಗ್ಯಾರಂಟಿ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.